ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ ಪುಲ್ಲಾರವಿಂದಾಯತ ಪತ್ರನೇತ್ರ ಏನ ತ್ವಯಾ ಭಾರತ ತೈಲಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ವಿಶಾಲ ಬುದ್ಧಿವಂತರಾದ ಕೆಂದಾವರೆಯಂತಿರುವ ಕಣ್ಣುಗಳೆಲ್ಲ ವ್ಯಾಸರಿಗೆ ನಮಸ್ಕಾರ. ಭಾರತ ತೈಲದಿಂದ ಕೂಡಿದ ಜ್ಞಾನಮಯವಾದ ಪ್ರದೀಪ ನಿಮ್ಮಿಂದ ಹತ್ತಿಸಲ್ಪಟ್ಟಿತು. ಇಲ್ಲಿ ವ್ಯಾಸರಿಗೆ ಎರಡು ಗುಣವಾಚಕಗಳನ್ನು ಕೊಡುವರು. ಒಂದು ವಿಶಾಲವಾದ ಬುದ್ಧಿ, ಮತ್ತೊಂದು ಕೆಂದಾವರೆಯಂತೆ ವಿಕಸಿತವಾದ ಕಣ್ಣುಗಳು ಭಾವಕ್ಕೆ ಚಿಹ್ನೆಯಂತಿವೆ. ಮಹಾಭಾರತವನ್ನು ಜಗತ್ತಿಗೆ ಕೊಟ್ಟ ವ್ಯಾಸರ ಬುದ್ಧಿಯ ಪ್ರತಿಭೆಗೆ ಯಾರು ಅಚ್ಚರಿಗೊಳ್ಳದೇ ಇರುವರು? ಇಡೀ ಪ್ರಪಂಚದ ಸಾರವನ್ನು ಹಿಡಿದಂತಿದೆ ಮಹಾಭಾರತ. ಈ ಮಹಾಕಾವ್ಯವೇ ಒಂದು ಸಂಕ್ಷಿಪ್ತ ಬ್ರಹ್ಮಾಂಡ. ಎಂತೆಂತಹ ಪಾತ್ರಗಳು ಇಲ್ಲಿ ಸುಳಿಯುವರು, ಎಂತೆಂತಹ ಉದ್ದೇಶಗಳನ್ನು ಇಲ್ಲಿ ಸಾಧಿಸಲೆತ್ನಿಸುವರು. ಈ ಜಗತ್ತಿನ ಬಾಹ್ಯವನ್ನು ಎಷ್ಟು ಕೂಲಂಕುಷವಾಗಿ ವ್ಯಾಸರು ಚಿತ್ರಿಸುವರೋ ಅಷ್ಟೇ ಅಥವಾ ಅದಕ್ಕಿಂತ ಆಳವಾಗಿ ಮಾನವನ ಮನಸ್ಸನ್ನು ವಿಭಜನೆ ಮಾಡುವರು. ರವಿ ಕಾಣದ್ದನ್ನು ಕವಿ ಕಂಡ ಎಂಬುದು ವ್ಯಾಸರಿಗೆ ಅಕ್ಷರಶಃ ಅನ್ವಯಿಸುವುದು. ರವಿಯಾದರೋ ಹೊರಗಿನದನ್ನು ನೋಡುವನು. ವ್ಯಾಸರಂತಹ ಋಷಿ ಕವಿಗಳು ಮಾನವನ ಮನಸ್ಸನ್ನೆಲ್ಲ ಶೋಧಿಸುವರು. ಈ ಪ್ರಚಂಡ ಬುದ್ಧಿ ಕಿರಣದೆದುರಿಗೆ ಬಚ್ಚಿಟ್ಟುಕೊಳ್ಳಬಲ್ಲ ಮಾನವರಿಲ್ಲ. ಎಷ್ಟು ವ್ಯಾಸರ ಬುದ್ಧಿ ಸೂಕ್ಷ್ಮವೋ ಅಷ್ಟೇ ಅವರ ಭಾವ ಆಳವಾದುದು, ವಿಶಾಲವಾದುದು. ಮಾನವನನ್ನು ಹಿಂಡುವ, ಅವನನ್ನು ತನ್ನ ಕೈಯಲ್ಲಿಟ್ಟುಕೊಂಡು ಕಾಣಿಸುವ ಯಾವ ರಸವೂ ವ್ಯಾಸರ ಹೃದಯಕ್ಕೆ ಹೊರಗಲ್ಲ. ಮಹಾಭಾರತವನ್ನು ಬರೆದ ವ್ಯಾಸರೆಂಬ ವ್ಯಕ್ತಿ ಒಂದು ವಿರಾಟ್ ಚೈತನ್ಯ. ಈ ವ್ಯಾಸರು ಮಹಾಭಾರತವೆಂಬ ಕಥೆಯ ಎಣ್ಣೆಯನ್ನು ಒಂದು ದೊಡ್ಡ ಪ್ರದೀಪಕ್ಕೆ ಹಾಕಿದರು. ಅಲ್ಲಿ ಬೇಕಾದಷ್ಟು ಕಥೆ, ಉಪಕಥೆಗಳು ಎಲ್ಲರ ಕಣ್ಮನಗಳನ್ನು ಸೆಳೆಯುತ್ತವೆ. ಆ ಕಥೆಯನ್ನು ಎಷ್ಟು ಸಾವಿರ ವರ್ಷಗಳ ಹಿಂದೆ ಅವರು ಬರೆದರೋ ಗೊತ್ತಿಲ್ಲ. ಈಗಲೂ ಪ್ರತಿಯೊಬ್ಬ ಭಾರತೀಯ ಆ ಬಾಲವೃದ್ಧರಿಗೆ ಇದು ಚಿರಪರಿಚಿತವಾಗಿದೆ. ಅವರ ನಾಡಿ ನಾಡಿಯಲ್ಲಿ ಪ್ರವಹಿಸಿದೆ. ಅವರ ಜೀವನದ ಆದರ್ಶವನ್ನು ರೂಪಿಸುತ್ತಿದೆ. ಜೀವನದಲ್ಲಿ ಜೀವಿ ಎದುರಿಸುವ ಸಮಸ್ಯೆಗೆಲ್ಲ ಮದ್ದು ಇದೆ ಇಲ್ಲಿ. ಇಲ್ಲಿರುವುದೆಲ್ಲ ಬರೀ ರಸವತ್ತಾದ ಕಥೆ ಮಾತ್ರವಲ್ಲ. ಈ ಕಥೆಗಳನ್ನು ಮತ್ತಾವುದೋ ಒಂದನ್ನು ಪೋಷಿಸುವುದಕ್ಕಾಗಿ ನೇಯ್ದಿರುವುದು. ಅದೇ ಭವಜೀವಿಗಳಿಗೆ ದಾರಿ ಬೆಳಕಾಗಬಲ್ಲಂತಹ ಭಗವದ್ಗೀತಾ ಎಂಬ ತತ್ವದ ಬೆಳಕಿನ ಕಿಡಿ. ಮಹಾಭಾರತದ ಕಥೆಗಳಲ್ಲಿ ನಾವು ನೋಡುವುದು ಅನುಷ್ಠಾನವನ್ನು. ಭಗವದ್ಗೀತೆಯಲ್ಲಿ ನಮಗೆ ಬರುವುದು ಆ ಅನುಷ್ಠಾನದ ಹಿಂದೆ ಇರುವ ಸತ್ಯ. ಒಂದು ಮತ್ತೊಂದಕ್ಕೆ ಪೋಷಕವಾಗಿದೆ. ಒಂದಿಲ್ಲದೆ ಮತ್ತೊಂದು ಇರಲಾರದು.
ಎಣ್ಣೆ ಇಲ್ಲದೆ ದೀಪ ಉರಿಯಲಾರದು. ದೀಪ ಉರಿಯದೇ ಇದ್ದರೆ ಎಷ್ಟು ಎಣ್ಣೆ ಇದ್ದರೂ ಗಾಢಾಂಧಕಾರ. ಒಂದು ಅನುಷ್ಠಾನ, ಮತ್ತೊಂದು ಅನುಷ್ಠಾನದ ಹಿಂದೆ ಹಾಸುಹೊಕ್ಕಾಗಿರುವ ಸಿದ್ಧಾಂತ. ತತ್ವ ಎಲ್ಲರಿಗೂ ಹಿಡಿಸಲಾರದು. ಅದಕ್ಕಾಗಿ ತತ್ವ ಬೆರೆತ ಕಥೆ ಇದು. ಬರೀ ಅರೇಬಿಯನ್ ನೈಟ್ಸ್ ಮುಂತಾದ ಕಥೆಯಂತೆ ಅಲ್ಲ. ಬೇಜಾರು ಪರಿಹರಿಸುವುದಕ್ಕೆ ಮಾತ್ರವಲ್ಲ ಮಹಾಭಾರತ ಇರುವುದು. ಇದು ಜೀವನವನ್ನು ಪೋಷಿಸುವುದು, ಬಾಡಿದ ಚೇತನಕ್ಕೆ ಸ್ಫೂರ್ತಿ ಕೊಡುವುದು, ಭವಜೀವಿಗಳನ್ನು ಭಗವಂತನೆಡೆಗೆ ಕರೆದೊಯ್ಯುವ ದೇವದೂತರಂತಿವೆ ಇಲ್ಲಿ ಬರುವ ತತ್ವಗಳು. ಇಂತಹ ಮಹಾವ್ಯಕ್ತಿಗೆ ಬಾಗಿ ಎರಗುವುದು ನಾವು ಮಾಡಬೇಕಾದ ಮೊದಲನೇ ಕರ್ತವ್ಯ.